ಓವರ್ ಆಲ್ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮತ್ತು ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ನೀವೇನು ಹೇಳ್ತೀರಾ?
ಇವಾಗ ಆಗ್ತಿರೋದನ್ನ ನೋಡಿದ್ರೆ ತುಂಬಾ ನೆಗೆಟಿವಿಟಿ ಇದೆ ನಮ್ಮ ಕನ್ನಡ ಇಂಡಸ್ಟ್ರಿ. ಫಸ್ಟು ದೃಷ್ಟಿ ತೆಗಿಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಆ್ಯಂಡ್ ಅದ್ರ ಜೊತೆಗೆ ನಾವು ಅನ್ಕೋಬೋದು ಒಬ್ಬರಿಂದ ನಾವು ಏನೂ ಆಗಲ್ಲ ಅಂತ, ಬಟ್ ತುಂಬಾನೇ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇದೆ. ಒಬ್ಬೊಬ್ರು ಹಿಂದನೂ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಇವಾಗ ಒಂದು ಸ್ಟಾರ್ ಆಗಿರೋರ್ನ ನಾವು ಹಂಗೆ ತೋರ್ಸ್ಬಿಟ್ಟು ಹಿಂಗೆ ತೋರ್ಸೋದ್ರಿಂದ ಅದು ಮೈನಸ್ಸೇ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಯಾಕೆಂದ್ರೆ ಒಂದು ಸಿನಿಮಾದಲ್ಲಿ ದೊಡ್ಡೋರ್ ಸಿನಿಮಾ, ದೊಡ್ಡ ಸಿನಿಮಾ ಅಂದಾಗ ಒಂದು 10,000 500 ಜನ ಕೆಲಸ ಮಾಡುವಂತಹ ಟೀಮ್ಗಳಲ್ಲಿ ಈ ತರ ಒಂದು ಎಫೆಕ್ಟ್ ಆದಾಗ ಸೊ ಎಲ್ಲರೂ ಡ್ರಾಬ್ಯಾಕ್ ಆಗ್ಬಿಡ್ತಾರೆ. ಎಲ್ಲರೂ ಸಿನಿಮಾ ಕೆಲಸ ಮಾಡೋಕೆ ಮುಂದೆನೆ ಬರಲ್ಲ, ಪ್ರೊಡ್ಯೂಸರ್ಸ್ ಮುಂದೆ ಬರಲ್ಲ ಅಂದ್ರೆ ಸಿನಿಮಾ ಸ್ಟಾರ್ಟ್ ಆಗಕ್ ಸಾಧ್ಯ ಇಲ್ಲ. ಸೊ ಈ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ಬೇಕು. ಒಬ್ಬರನ್ನ ನೋಡಕ್ ಹೋಗ್ಬೇಡಿ. 10 ಅಂದ್ರೆ 10,000 ಜನ ಇದಾರಲ್ಲ, ಟೆಕ್ನಿಷಿಯನ್ಸು, ಎಲ್ಲ ಕ್ಯಾಮ್ರಾಮ್ಯಾನ್ಸ್ ಆಗಿರ್ಬೋದು, ಎಲ್ಲ technicians, food, so makeup artist ಆಗಿರ್ಬೋದು, ಇವ್ರನ್ನ ನೀವು ಮನ್ಸಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ಎಲ್ಲರ ಬಗ್ಗೆ ಯೋಚನೆ ಮಾಡಿ, ನ್ಯೂಸ್ ಆಗಿರ್ಬೋದು ಎಲ್ಲಾನು ಅಪ್ಡೇಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಇಲ್ಲಿ ಒಬ್ರಿಂದ ಏನು ಮಾಡಕ್ ಆಗಲ್ಲ. ಯಾಕೆ ಒಂದ್ ಹೀರೋ ಇದ್ರು ಏನು ಮಾಡಕ್ ಆಗಲ್ಲ. ಅದಕ್ಕೆ ಡೈರೆಕ್ಟ್ರು ಬೇಕು, ಪ್ರೊಡ್ಯೂಸರ್ ಬೇಕು, ಮೇಕಪ್ ಆರ್ಟಿಸ್ಟ್ ಬೇಕು, ಹೇರ್ ಸ್ಟೈಲಿಸ್ಟ್ ಬೇಕು, ಆ್ಯಂಡ್ ಎವ್ರಿಬಡಿ ಅಂದ್ರೆ ಹೀರೋಯಿನ್ ಬೇಕು, ಆರ್ಟಿಸ್ಟ್ ಬೇಕು. ಸೊ ಹೀಗಾಗಿ ಒಬ್ಬರನ್ನ ನಾವೇನೋ ಮಾಡ್ಬೋದು, ನೆಕ್ಸ್ಟ್ ನೋಡ್ಕೊಳ್ಳೋಣ ಅನ್ನೋದು ತಪ್ಪು. ಯಾಕಂದ್ರೆ ಎಲ್ಲರೂ ಭಯ ಪಟ್ಕೊಬಿಡ್ತಾರೆ, ಏನಪ್ಪಾ ಇಂಡಸ್ಟ್ರಿ ಹಿಂಗಿದೆ, ಇಷ್ಟು ವರ್ಸ್ಟಾ ಅಂತ. ಸೊ ದಯವಿಟ್ಟು ಆ ಲೆವೆಲ್ಗೆ ಹೋಗೋದ್ ಬೇಡ. ನಾವು ಇವಾಗ ಬರ್ತಿದೀವಿ, ಲೈಕ್ ನ್ಯೂ ಕಮರ್ಸ್. ಸೊ ನಮಗೂ ಅವಕಾಶಗಳು ಬೇಕು, ನಾವು ಚೆನ್ನಾಗಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು, ಎಲ್ಲರ ಮುಂದೆ ತುಂಬಾ ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನೋ ಆಸೆಗಳು ಇಟ್ಕೊಂಡ್ ಬಂದಿರ್ತೀವಿ. ಸೊ ಈ ತರ ಬೆಳವಣಿಗೆ ನೋಡಿದಾಗ ತುಂಬಾನೇ ಬೇಜಾರಾಗತ್ತೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಆದಷ್ಟು ನಮ್ಮ ಇಂಡಸ್ಟ್ರಿ ಬಗ್ಗೆ, ಕನ್ನಡ ಇಂಡಸ್ಟ್ರಿ ಬಗ್ಗೆ ಪಾಸಿಟಿವ್ ಆಗಿ ನಾವು ವಿಷಯಗಳನ್ನ ತಿಳ್ಸಕ್ಕೆ ಹೋಗೋಣ ಅಂತ. ಆ್ಯಂಡ್ ನನ್ನ ಸಿನಿಮಾಗಳು ಕೂಡ ಬರ್ತಿದೆ ಇದೇ ವರ್ಷದಲ್ಲಿ. ಸೊ I hope Varnataranga ನನಗೂ ಒಂದು ಒಳ್ಳೆ ಹೆಸರನ್ನ ತಂದ್ಕೊಡುತ್ತೆ ಅಂತ. ತಿಲಕ್ ಜೊತೆ ಆ ಒಂದು ಸಿನಿಮಾ ಬರ್ತಿದೆ. ಹಾಗೆ ಇನ್ನೊಂದು ಶಿವನ ಪಾದ ಅಂತ ಮಾ ಚಂದ್ರು ಅವರ ಡೈರೆಕ್ಷನ್ ಅಲ್ಲಿ ಮೂಡ್ ಬಂದಿರುವಂತ ಒಂದು ಸಿನಿಮಾ. ಹಾಗೆ ಕುರುಡು ಕಾಂಚನ ಅಂತ ಪ್ರದೀಪ್ ಅವರ ನಿರ್ದೇಶನದಲ್ಲಿ ಬರ್ತಿರುವಂತ ಒಂದು ಚಿತ್ರ. ಸೊ ಇನ್ನೊಂದು ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಜೊತೆನೂ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು. ರಾಜ್ ಕಿರಣ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಸೊ ಆ ಚಿತ್ರನೂ ಬರ್ತಿದೆ. ಸೊ I hope ಎಲ್ಲಾನು ಈ ವರ್ಷ ಚೆನ್ನಾಗಾಗತ್ತೆ ಅಂತ. ಸೊ ಹಾಗೆ ಎಲ್ಲರೂ ಚೆನ್ನಾಗಿರ್ಬೇಕು, ಇಂಡಸ್ಟ್ರಿ ಚೆನ್ನಾಗಿದ್ರೇನೆ ನಾವುಗಳು ಇರಕ್ ಸಾಧ್ಯ. ಇವಾಗ ನಾನೊಂದ್ ಏನೋ ಸಿನಿಮಾ ಮಾಡ್ಬಿಡ್ತೀನಿ, ರಿಲೀಸ್ ಆಗ್ಬಿಡುತ್ತೆ ಅಲ್ಲ, ಎಲ್ಲರೂ ಚೆನ್ನಾಗಿದ್ರೇನೆ ನಾವು ಅವ್ರ ಜೊತೆ ಚೆನ್ನಾಗಿರೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನಮ್ಮೆಲ್ಲರ ಸಹಕಾರ ನಮ್ಮ ಇಂಡಸ್ಟ್ರಿ ಮೇಲೆ ಬೇಕಾಗತ್ತೆ. ನಾನು ಒಬ್ಳೇ ವಾಯ್ಸ್ ರೈಸ್ ಮಾಡಿದ್ರು ಏನೂ ಆಗಲ್ಲ, ಎಲ್ಲರೂ ಬನ್ನಿ, ಎಲ್ಲರೂ ನಿಂತ್ಕೊಂಡು ಮಾತಾಡ್ಬೇಕು. ಇದು ಪ್ರಾಬ್ಲಮ್ ಆಗ್ತಿರೋದು ಒಂದು ಮನುಷ್ಯನ್ಗಲ್ಲ, ಒಂದು ಸ್ಟಾರ್ಗಲ್ಲ, ನಮ್ಮೆಲ್ಲರಿಗೂ ಕೂಡ. ಅದನ್ನ ಡೀಪಾಗಿ ಯೋಚನೆ ಮಾಡಿ ಎಲ್ಲರಿಗೂ ಅರ್ಥ ಆಗತ್ತೆ. ಯಾಕಂದ್ರೆ ಸಿನಿಮಾ ರಿಲೀಸ್ ಆದಾಗ ಜನರು ಥಿಯೇಟರ್ಗೆ ಬಂದಿಲ್ಲ ಅಂದ್ರೆ ವೇಸ್ಟ್ ಸಿನಿಮಾ ಮಾಡೋದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಜನರು, ಆಮೇಲೆ ಮೀಡಿಯಾ ಆಗಿರ್ಬೋದು, ಎಲ್ಲರೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ಕನ್ನಡ ಸಿನಿಮಾಗಳನ್ನ ನೋಡಿ. ಹಾಗೆ ಮೀಡಿಯಾಗ ಒಂದೇ ಒಂದು ರಿಕ್ವೆಸ್ಟು ನನ್ನ ಕಡೆಯಿಂದ ಆ್ಯಸ್ ಎ ಫ್ರೆಂಡಾಗಿ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಸಿನಿಮಾಗಳು ರಿಲೀಸ್ ಆಗೋ ಟೈಮಲ್ಲೂ ಅಷ್ಟೇ ಇದೇ ಒಂದು ಸ್ಪಿರಿಟ್ ಇಂದ, ಇದೇ ಒಂದು ಜೋಶಲ್ಲಿ ಇದೇ ತರ ಪ್ರಮೋಷನ್ ಮಾಡಕ್ಕೆ ಸಹಾಯ ಮಾಡಿ. ಯಾಕಂದ್ರೆ ಒಂದು ಏನೋ ಒಂದು ಇದೆ, ಲೈಕ್ ಪಾಸಿಟಿವ್ಗೂ ಅದೇ ಒಂದು ರೆಸ್ಪಾನ್ಸ್ ಇದ್ದಾಗ ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗತ್ತೆ. ಸೊ ಏನೋ ಒಂದು ನೆಗೆಟಿವ್ ಇವರಿಂದ ನಮ್ಗೆ ಒಳ್ಳೆ TRP ಆಗುತ್ತೆ ಅನ್ನೋ ಒಂದು ರೀಸನ್ ಇಟ್ಕೊಂಡು, ಸೊ ಅದೇ ಮ್ಯಾಟ್ರನ್ನ ನಾವು ಹೇಳಕ್ ಹೊರಡ್ತೀವಲ್ಲ, ಅದೇ ತರ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂದ್ರೆ ನಿಮ್ಮ ಸಹಕಾರ ತುಂಬಾನೇ ಇರುತ್ತೆ. ಸೊ ಹಾಗಾಗಿ ಎವ್ರಿ ಡೇ ಇವಾಗ ನಾವ್ ಹೇಗ್ ಪ್ರಮೋಷನ್ ಮಾಡ್ತಿರ್ತೀವಿ, ಅದೇ ತರ ಪಾಸಿಟಿವ್ನು ಹಂಗೇನೆ ಪ್ರಮೋಟ್ ಮಾಡಿದಾಗ ಇಂಡಸ್ಟ್ರಿ ಸಖತ್ತಾಗಿರುತ್ತೆ. ಸೊ ದಯವಿಟ್ಟು ಅದೊಂದನ್ನ ಹೆಲ್ಪ್ ಮಾಡಿ. ಹಾಗೆ ನಮ್ಮಂತ ಹೊಸ ಕಲಾವಿದ್ರು ಇರ್ತೀವಿ, ಅವ್ರನ್ನ ಸಪೋರ್ಟ್ ಮಾಡಿ. ಸೊ ಒಂದಷ್ಟು ಜನಕ್ಕೆ ನಿಮ್ಮಿಂದ ನಾವು ಗೊತ್ತಾಗ್ತೀವಿ, ಅದರಿಂದ ಏನೋ ಆಗ್ಬೋದು, ಯಾವ್ದೋ ದೊಡ್ಡ ಸಿನಿಮಾ ಸಿಗ್ಬೋದು. ಸೊ ಹೇಳಕ್ ಆಗಲ್ಲ ಅಲ್ಲ ಯಾರ್ಯಾರ ಅದೃಷ್ಟ ಎಲ್ಲೆಲ್ಲಿರುತ್ತೆ. ಸೊ ಈ ತರ ಒಂದು ಪಾಸಿಟಿವಿಟಿನೂ ನಾವು ಮಾಡಕ್ಕೆ ಪ್ರಯತ್ನ ಪಡೋಣ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. And thank you so much.